ಈ ಎತ್ತಿನಹೊಳೆ ಯೋಜನೆಯಿಂದ 62 ಕೆರೆಗೆ ನೀರು ತುಂಬಿಸುವ ಗುರುತ್ವ ಕಾಲುವೆ ಕಾಮಗಾರಿ ವೀಕ್ಷಿಸಿದ ಗೃಹ ಸಚಿವ ಡಾ ಜಿ ಪರಮೇಶ್ವರ್. ತಾಲೂಕಿನ ಕೋಲಾಳ ಹೋಬಳಿಯ ಚಿನ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಮ್ಮಸಂದ್ರ ಗ್ರಾಮದಲ್ಲಿ ಕಾಲುವೆ ನಿರ್ಮಾಣ. ಈ ಯೋಜನೆಯಿಂದ 31 ಕೆರೆಗಳ ಅಭಿವೃದ್ಧಿ, 62 ಕೆರೆಗಳ ನೀರು ತುಂಬಿಸುವ ಕೆಲಸ. ಕೊರಟಗೆರೆ ತಾಲೂಕಿನ ಕಸಾಬದಲ್ಲಿ 10 ಕೆರೆ, ಹೊಳವನಹಳ್ಳಿ 10 ಕೆರೆ, ಸಿಎನ್ ದುರ್ಗ 17 ಕೆರೆ, ಕೋಲಾಳ 25 ಕೆರೆಗಳಿಗೆ ನೀರು ಹರಿಸುವ ಯೋಜನೆ. ಈ ಕೆರೆಗಳಿಗೆ ನೀರು ತುಂಬಿಸಲು ಸುಮಾರು 197 ಕಿಲೋಮೀಟರ್ ಪೈಪ್ಲೈನ್ ಯೋಜನೆ, ಅಂದಾಜು ಮೊತ್ತ 285 ಕೋಟಿ ರೂಪಾಯಿ. ಪ್ರಮುಖವಾಗಿ ಕುಡಿಯುವ ನೀರಿನ ಸರಬರಾಜಿಗೆ ಈ ಕೆರೆಗಳಿಗೆ ನೀರು ಹರಿಸುವ ಕೆಲಸವಾಗ್ತಿದೆ. ಈ ಕೆರೆಗಳಿಗೆ ನೀರು ತುಂಬುವುದರಿಂದ ಅಂತರ್ಜಲ ವೃದ್ಧಿ, ಸುಮಾರು ಬೋರ್ವೆಲ್ಗಳು ಚಾರ್ಜ್ ರೈತರಿಗೆ ಅನುಕೂಲವಾಗಲಿದೆ. ಕೋಲಾರ ದೊಡ್ಡಬಳ್ಳಾಪುರದವರು ಈ ಕೆರೆಗಳಿಗೆ ನೀರು ತುಂಬಿಸುವುದನ್ನ ಕೈಬಿಡುವಂತೆ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡಿತು. ನಮ್ಮ ಅದೃಷ್ಟ ಇಷ್ಟು ಕೆರೆಗಳಿಗೆ ನೀರು ತುಂಬಿಸುವ ಕೆಲಸವಾಗಿದೆ. ಇನ್ನು ಒಂದು ವರ್ಷದಲ್ಲಿ ತುಮಕೂರು ಜಿಲ್ಲೆಗೆ ಎತ್ತಿನಹೊಳೆ ನೀರು 2027ರ ಸರಿಸುಮಾರಿಗೆ ಸಂಪೂರ್ಣ ಯೋಜನೆ ಪೂರ್ಣಗೊಳ್ಳಲಿದೆ. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಾವು ನೀರು ತುಂಬಿಸೋದಕ್ಕೆ ಇವಾಗ ಈ ಪ್ರಾಜೆಕ್ಟ್ ಅನ್ನ ಮಾಡಿರ್ತಕ್ಕಂಥದ್ದು. ಈಗ ಟೈಮ್ ಫ್ರೇಮು ಇದು ಪೂರ್ತಿ ಕುಡಿಯೋ ನೀರಿಗೆ. ಕೆರೆ ತುಂಬಿಸಿದ ಕ್ಷಣ ನೀರ್ ಬಿಟ್ಕೊಂಡ್ಬಿಟ್ಟು ಆಗ್ಲೇ ಭತ್ತ ಬೆಳೆಯಕ್ಕಾಗಲ್ಲ. ಕುಡಿಯೋ ನೀರಿಗೆ ಅಂತ ಹೇಳಿ ಮಾಡಿರೋದು. ನಮಗೇನಪ್ಪಾ ಅಂದ್ರೆ ಎರಡು ರೀತಿ ಅಡ್ವಾಂಟೇಜ್. ಒಂದು ಕುಡಿಯೋ ನೀರು, ಎರಡನೇದು ಅಂತರ್ಜಲ ಮೇಲೆ ಬರುತ್ತೆ. ಅಂತರ್ಜಲ ಮೇಲೆ ಬಂದ್ರೆ ನಿಮ್ ಬೋರ್ವೆಲ್ಗಳು ಅವೆಲ್ಲ ಚೆನ್ನಾಗಾಗುತ್ತವೆ. ಬೋರ್ವೆಲ್ ಅಲ್ಲಿ 300 ಅಡಿಗೆ 200 ಅಡಿಗೆಲ್ಲ ನೀರ್ ಸಿಕ್ಬಿಡುತ್ತೆ. ಈಗ 1800 ಎಷ್ಟು ವೆಂಕಟೇಶ, 900, 1000 ಅಡಿ, 1500 ಅಡಿ ಎಲ್ಲ ಹೋಗ್ತಾ ಇದ್ದಾರೆ. ಈಗ ಅದು ಒಂದಷ್ಟು ವರ್ಷಗಳು, ಒಂದ್ 4-5 ವರ್ಷ ನೀರ್ ನಿಂತ್ರೆ ನಮ್ಗೆ 200-300 ಅಡಿಗೆಲ್ಲ ನೀರ್ ಸಿಗ್ತದೆ. ನಾವು ಬೈರ್ಗೊಂಡ್ಲಲ್ಲಿ ಅದಕ್ಕಾಗಿನೇ ಬೈರ್ಗೊಂಡ್ಲನ್ನ ನಾವು ಒಪ್ಕೊಂಡಿದ್ದು. ಆದ್ರೆ ಏನ್ ಮಾಡೋಣ, ರೈತರು ಅನ್ನೋ ಅಷ್ಟು ಬುದ್ಧಿವಂತರಾಗ್ಲಿಲ್ವಲ್ಲ. ದಡ್ಡರ್ಗೆ ನಾವು ಏನು ಮಾಡಕ್ಕಾಗಲ್ಲ. ದಡ್ಡರಾಗ್ಬಿಟ್ರು ನಮ್ ರೈತರು. ಯಾಕಂದ್ರೆ ಜಮೀನ್ ಅವ್ರಿಗೂ ಆತಂಕ ಇದೆ, ಜಮೀನ್ ಹೋಗುತ್ತೆ, ಜಮೀನ್ ಕಳ್ಕೊಂತೀವಲ್ಲ, ಊರ್ ಬಿಟ್ಟು ಹೋಗ್ಬೇಕಲ್ಲ ಅಂತ ಸ್ವಲ್ಪ ತೊಂದ್ರೆ ಇದು ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಶಾಶ್ವತವಾಗಿ ನಿಮ್ಗೆ ನೀರಾವರಿ ಆಗ್ತಾ ಇತ್ತು ಅದು. ಅದಕ್ಕೆ ನಾವು ಬಿಟ್ಬಿಟ್ಟು ಅವ್ರ ವಿವೇಚನೆಗೆ, ಅವ್ರ ವಿರುದ್ಧ ನಾವ್ ಯಾಕೆ ಹೋಗ್ಬೇಕು ಅಂತ ಬಿಟ್ಬಿಟ್ಟು ಈಗ ದೊಡ್ಡಬಳ್ಳಾಪುರಕ್ಕೆ ತಗೊಂಡೋಗಿದ್ದಾರೆ. ಆದ್ರೂ ಕೂಡ ನಮ್ಗೆ ಇದು ಎತ್ತಿನೊಳೆದಲ್ಲಿ 62 ಕೆರೆ ನಮ್ಮ ಅದೃಷ್ಟ.
62 ಕೆರೆ. ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ ಕೋಲಾರದವರು, ಆಮೇಲೆ ಚಿಕ್ಕಬಳ್ಳಾಪುರದವರು ಈ ಕೆರೆಗಳಂತೂ ನೀರ್ ತುಂಬಿಸೋದನ್ನ ಕೈ ಬಿಡ್ಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ರು. ಈಗ ಅರಸೀಕೆರೆನಲ್ಲಿ ಮೊನ್ನೆ ದಿವಸ ಸ್ವಲ್ಪ ಇದು 39 ಕೆರೆ ಇತ್ತು, ಅದರಲ್ಲೇ ಕೈ ಬಿಟ್ಟು ಬರೀ 10 ಕೆರೆಗೆ ಮಾಡಿದ್ದಾರೆ. ಆ ರೀತಿ ನಮ್ದು ಕೂಡ ಕಡಿಮೆ ಆಗುವ ಚಾನ್ಸಸ್ ಇತ್ತು. ಆದ್ರೆ ಮೊದಲೇ ನಾವು ಇದು ಅಪ್ರೂವ್ ಮಾಡಿರೋದ್ರಿಂದ ಈಗ ನಮ್ಗೆ ಇದು ಸಿಕ್ಕಿದೆ. ಒಂದ್ ರೀತಿನಲ್ಲಿ ಮುಕ್ಕಾಲ್ ಭಾಗ ತಾಲೂಕು ನಮ್ದು ಕ್ಷೇತ್ರ ಕವರ್ ಆಗುತ್ತೆ, ನೀರಾವರಿಗೆ ಕವರ್ ಆಗುತ್ತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಅನ್ಕೊಳ್ತೀನಿ ನಾನು. ನಾವು ನಮ್ ಲೆಕ್ಕಾಚಾರ ಈಗ ಈ ವರ್ಷಕ್ಕೆ ಹಾಸನಿಗೆ ನೀರ್ ಬರ್ಬೇಕು, ಇದು ಅರಸೀಕೆರೆಗೆ ನೀರ್ ಬರ್ಬೇಕು ಅಂತ ಒಂದು ಅಂದಾಜಿದೆ. ಅದು ನೋಡ್ಬೇಕು. ಮುಂದಿನ ವರ್ಷದಷ್ಟೊತ್ತಿಗೆ ನಮ್ ತುಮಕೂರಿಗೆ ಬರುತ್ತೆ ನೀರು ಅಂತ ಹೇಳಿ ಅಂದಾಜು ಮಾಡಿದೀನಿ. ಆಯ್ತು, ಯಾರಾದ್ರೂ ಇಂಥ ದೊಡ್ಡ ಪ್ರಾಜೆಕ್ಟ್ ಅನ್ನು ಮಾಡುವಾಗ ಅವೈಜ್ಞಾನಿಕವಾಗಿ ಮಾಡ್ತಾರ? ವಾಟರ್ ಅಲೋಕೇಶನ್ ಇಲ್ದೇನೇನೆ ಕೆಲಸ ದುಡ್ಡು ಕೊಟ್ಬಿಟ್ಟು ಅಪ್ರೂವ್ ಮಾಡಿ ಕೆಲಸ ಪ್ರಾರಂಭ ಮಾಡಿ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳ್ಬೇಕು ನಾವು? ಜನರ ಅಭಿವೃದ್ಧಿಗೆ ವಿರೋಧವಾಗಿರುವಂತ ಜನ, ಅವ್ರಿಗೆ ಇಂಥದ್ದೆಲ್ಲ ಬೇಕಾಗಿಲ್ಲ. ಅವ್ರಿಗೇನಿದ್ರು ಡ್ರಾಮಾ ಮಾಡ್ಕೊಂಡು ನಾಟಕ ಮಾಡ್ಕೊಂಡು ಹೋಗ್ಬೇಕು ವಿನಃ ಅಭಿವೃದ್ಧಿ ಶಾಶ್ವತವಾಗಿರ್ತಕ್ಕಂಥ ಕೆಲಸ. ಇವತ್ತು 62 ಕೆರೆ ನೀರು ತುಂಬುತ್ತೆ ಅಂತ ಅಂದ್ರೆ ಅದು ಶಾಶ್ವತ ಅಲ್ವಾ? ಅದನ್ನೂ ವಿರೋಧ ಮಾಡ್ತಾರೆ ಅಂದ್ರೆ ಅವ್ರಿಗೆ ಏನ್ ಹೇಳ್ಬೇಕು ನಾವು? ಅದಕ್ಕೂ ಟೀಕೆ ಟಿಪ್ಪಣಿ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು? ಇದು ಶಾಶ್ವತ ಅಲ್ವಾ? 62 ಕೆರೆ ನೀರು, ನಾನ್ MLA ಇರ್ಲಿ, ನಾನ್ MLA ಇರ್ಲಿ ಇಲ್ದೇ ಇರ್ಲಿ, ಇನ್ನೊಬ್ಬ MLA ಬರ್ಲಿ, ಇನ್ನೊಂದು 10 ವರ್ಷಕ್ಕೆ ಇನ್ನೊಬ್ಬ ಬರ್ತಾನೆ, 15 ವರ್ಷಕ್ಕೆ ಇನ್ನೊ, ಶಾಶ್ವತವಾಗಿರಲ್ಲ. ಅದನ್ನ ಯೋಚನೆ ಮಾಡ್ಬೇಕು ಬಿಟ್ಟು ಸುಮ್ನೆ ಟೆಕ್ನಿಕಲ್ ಇದ್ದಿಲ್ಲ, ವಾಟರ್ ಅಲೋಕೇಶನ್ ಯಾವ ನನ್ನ ಬುದ್ಧಿ ಇಲ್ದೇನು ಮಾತಾಡ್ಬೇಕಷ್ಟೇ. ವಾಟರ್ ಅಲೋಕೇಶನ್ ಇಲ್ದೆ ಪ್ರಾಜೆಕ್ಟ್ ಮಾಡ್ತಾರ. ನಾವು ಹಣ ಒದಗಿಸಿದ್ದೀವಿ, ಕಾಂಟ್ರಾಕ್ಟರ್ ಟೆಂಡರ್ ಕೊಟ್ಟು ಕರೆದು ಕಾನೂನು ಪ್ರಕಾರ ಅವರಿಗೆ ಕೆಲಸ ಕೊಟ್ಟು ಅವ್ರಿಗೆ ಕೆಲಸ ಮಾಡೋದಕ್ಕೆ ಈಗ ನೀವೇ ನೋಡಿದ್ರಪ್ಪ, ಇದೆಲ್ಲ ಏನು ಸುಮ್ಮನೆ ಅನಧಿಕೃತವಾಗಿ ಮಾಡ್ತಾರ ಇದನ್ನೆಲ್ಲ. ಅಂತವ್ರಿಗೆ ನಾನೇನು ಉತ್ತರ ಕೊಡಕ್ ಹೋಗೋದಿಲ್ಲ. ವಾಟರ್ ಅಲೋಕೇಶನ್ 800 ಎಷ್ಟು
26.
826 MCFT ನೀರು ಪ್ರತಿ ಕೆರೆಗೂ ಇಷ್ಟಿಷ್ಟು ಅಂತ ಇದೆ, ನಿಮ್ಗೆ ಕೊಟ್ಟಿರ್ತೀನಿ ತಗೊಳ್ಳಿ.